ಅವರು ಖ್ಯಾತ ಮಧುಮೇಹ ತಜ್ಞೆ, ವೈದ್ಯೆಯಾಗಿ ದೊಡ್ಡ ಹೆಸರು ಮಾಡಿದ್ದಲ್ಲದೆ ಫಿಲಿಪೈನ್ಸ್ನಲ್ಲಿ ಎಲ್ಲರ ಎದೆ ಜಲ್ ಎನ್ನುವಂತೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಫ್ಯಾಷನ್ ಶೋನಲ್ಲಿ ವಿಜಯದ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅವರು ರ್ಯಾಂಪ್ ಮೇಲೆ ಹೆಜ್ಜೆ ಹಾಕ್ತಿದ್ರೆ ನವಿಲು ಕೂಡ ನಾಚುತ್ತೆ. ಇಂದ್ರಲೋಕದ ಸುಂದರಿಯರು ಕೂಡ ಇವರ ಮುಂದೆ ಏನೂ ಇಲ್ಲ ಅನ್ಸುತ್ತೆ. ಖ್ಯಾತ ಮಧುಮೇಹ ತಜ್ಞೆ ಡಾಕ್ಟರ್ ಶ್ರುತಿ ಬಲ್ಲಾಳ್ರ ಫ್ಯಾಷನ್ ಝಲಕ್ಕೆ ಫಿಲಿಪಿಯನ್ಸ್ ಮಂದಿಯೇ ಫಿದಾ ಆಗಿ ಹೋಗಿದ್ದಾರೆ. ಅಂತಾರಾಷ್ಟ್ರೀಯ Mrs Earth International Tourism 2024ರ ಸ್ಪರ್ಧೆಯಲ್ಲಿ ಶ್ರುತಿ ಬಲ್ಲಾಳ್ಗೆ ಗೆಲುವಿನ ಕಿರೀಟ ಬಿದ್ದಿದೆ. ಇವರ ಹೆಸರು ಡಾಕ್ಟರ್ ಶ್ರುತಿ ಬಲ್ಲಾಳ್ ಅಂತ. ಉಡುಪಿಯ ಖ್ಯಾತ ಮಧುಮೇಹ ತಜ್ಞೆ. ಸದಾ ಲವಲವಿಕೆಯಿಂದ ಇರೋ ಡಾಕ್ಟರ್ ಶ್ರುತಿ ಸೌಂದರ್ಯ ಸ್ಪರ್ಧೆಯಲ್ಲಿ ಎತ್ತಿದ ಕೈ. ಹೀಗಾಗಿ ಇವರಿಗೆ ಅದೆಷ್ಟೋ ಕಿರೀಟಗಳು ಮುಡಿಗೇರಿ ಕೂತಿವೆ. ಇದರ ಸಾಲಿನಲ್ಲೀಗ ಮತ್ತೊಂದು ಸೇರ್ಪಡೆಯಾಗಿದೆ. 4 ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಮಿಸಸ್ ಇಂಡಿಯಾ ಅರ್ತ್ ಇಂಟರ್ನ್ಯಾಷನಲ್ ಪ್ರಶಸ್ತಿಯನ್ನ ಗೆದ್ದಿದ್ದ ಶ್ರುತಿಯವರು ಅಂತಾರಾಷ್ಟ್ರೀಯ ಸ್ಪರ್ಧೆಗೂ ಆಯ್ಕೆಯಾಗಿದ್ರು. ಹೀಗಾಗಿ ಫಿಲಿಪಿಯನ್ಸ್ಗೂ ಹೋಗಿ ಹೆಜ್ಜೆ ಹಾಕಿದ ಡಾಕ್ಟರ್ಗೆ ಮೊದಲ ಸ್ಥಾನ ಮುಡಿಗೇರಿದೆ.
ಬೆಂಗಳೂರಲ್ಲಿ ಪ್ಯಾಜೆಂಟಿಂದು ಸ್ಟೇಟ್ ಲೆವೆಲ್ ಇತ್ತು. ಸ್ಟೇಟ್ ಲೆವೆಲಲ್ಲಿ 3 days grooming session, class sessions ಎಲ್ಲ ಆಯಿತು ಅಂಡರ್ ಪ್ರತಿಭಾ ಶಾನ್ಶಿಮತ್ ಆಸ್ಟ್ರಲ್ ಪ್ಯಾಜೆಂಟ್ ಅಂಡರ್. ಅದಾದ ನಂತರ ಅಲ್ಲಿ ನನಗೆ Mrs India Karnataka Vivacious, Mrs India Karnataka Innovative Performer ಅನ್ನೋ ಒಂದು ಟೈಟಲ್ ಸ್ಟೇಟ್ ಕ್ರೌನ್ನ ನಾನು ಪಡ್ಕೊಂಡೆ.
10 ದಿನಗಳ ಕಾಲ ನಡೆದ ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆಯಲ್ಲಿ ಶ್ರುತಿಯವರು ತೋರಿದ ಬುದ್ಧಿಶಕ್ತಿ, ದಯೆ, ಪರಿಸರದ ಬಗ್ಗೆ ಇವರಿಗಿದ್ದ ಕಾಳಜಿ ತೀರ್ಪುಗಾರರ ಮನಸ್ಸು ಗೆದ್ದಿದೆ. 40 ದೇಶಗಳ ಸುಂದರಿಯರನ್ನ ಹಿಂದಿಕ್ಕಿದ ಡಾಕ್ಟರ್ ಶ್ರುತಿ ಬಲ್ಲಾಳ್ ಮಿಸಸ್ ಅರ್ತ್ ಕಿರೀಟವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಮೂಲಕ ಫಿಲಿಪೈನ್ಸ್ನಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಾರೆ.
ಫಿಲಿಪೈನ್ಸಲ್ಲಿ ನಡೆದ ಮನೀಲಾದಲ್ಲಿ 10 ದಿನದ ಪ್ಯಾಜೆಂಟಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಅದಕ್ಕೆ ನನಗೆ ಮೇಯ್ನ್ಲಿ ಸಪೋರ್ಟ್ ಕೊಟ್ಟಿರುವಂಥದ್ದು ನನ್ನ ತಂದೆ ತಾಯಿ, ನನ್ನ ಮಾವ, ನನ್ನ ಇಡೀ ಪರಿವಾರ. ಎಲ್ರಿಗೂ ಕೂಡ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದ ವೈದ್ಯೆ ಈಗ ಸೌಂದರ್ಯ ಸ್ಪರ್ಧೆಯಲ್ಲೂ ಭಾಗವಹಿಸಿ ವಿಶ್ವ ಗಮನ ಸೆಳೆತಿದ್ದಾರೆ. ಗಣೇಶ್ ಸೈಬ್ರಕಟ್ಟೆ, News18 Udupi.